ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ತೋಟದ ಸೈಡ್ ಬಂದಿದ್ದೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದು ಬಿಳಿ ಚೀಲ ಕಾಣ್ತಿದೆ, ಆಯಿತಾ, ಪ್ಲಾಸ್ಟಿಕ್ ಚೀಲ. ಇಲ್ಲೊಂದು ಯೆಲ್ಲೋ ಕಲರ್ ಚೀಲ ಕಾಣ್ತಿದೆ. ಇಲ್ಲಿ ಮುಂದೆಲ್ಲ ನೋಡ್ಬೋದು ಪ್ಲಾಸ್ಟಿಕ್ಸ್ ಇದೆ, ಅಲ್ಲಿ ಮುಂದೆ ತುಂಬ ಇದೆ, ಆಯಿತಾ. ಇಲ್ಲೂ ಕೂಡ ಇದೆ, ಇಲ್ಲಿ ನೋಡ್ಬೋದು, ಇಲ್ಲಿ ಬಾಟಲ್ಸ್ ಎಲ್ಲ ಕಾಣ್ತಿದೆ, ಆಯಿತಾ. ಸೊ ಏನು ಮಾಡ್ತಾರೆ ಅಂತಂದರೆ, ಇದು ನಮ್ಮ ತೋಟದ ತುದಿ, ಅಂದರೆ ಮೇನ್ ರೋಡಿಂದ ಎಲ್ಲ ಒಂದು ಐದಾರು ಕಿಲೋಮೀಟ್ರ್ ಮುಂದೆ ಇದೆ, ಆಯಿತಾ. ಬಟ್ ಇಲ್ಲಿ ಕೂಡ ಈ ಪ್ಲಾಸ್ಟಿಕ್ಸ್ ಬಂದಿದೆ. ಹೇಗೆ ಅಂತಂದರೆ, ಮೇನ್ ರೋಡ್ ಪಕ್ಕ ಎಲ್ಲಿ ನೀರು ಹೋಗುತ್ತೆ, ಈ ಥರ ನೀರು ಹರಿಯುವಂಥ ಜಾಗ ಇರುತ್ತೆ ನೋಡಿ, ಅಲ್ಲೆಲ್ಲ ಅವರು ಬೇಸಿಗೆಯಲ್ಲಿ ಅಥವಾ ಯಾವಾಗಾದರೂ ಲೈಕ್ ಈ ಥರ ಹಾಕ್ತಾರೆ, ಆಯಿತಾ. ಚೀಲದಲ್ಲಿ ತಂದು ಕಸನೆಲ್ಲ ತಂದು ಹಾಕ್ತಾರೆ ಸಿಟಿ ಸೈಡವರು ಅಥವಾ ಯಾರಾದರೂ, ಆಯಿತಾ. ಅದೇನಾಗುತ್ತೆ ಅಂತಂದರೆ, ಮಳೆಗಾಲದಲ್ಲಿ ಕೊಚ್ಕೊಂಡು ನಮ್ಮ ತೋಟ ಸೈಡೆಲ್ಲ ಬರುತ್ತೆ. ಇಲ್ಲಿ ನೋಡಿ ಹಿಂಗೆ, ಆಯಿತಾ. ಇವಾಗ ನಮಗೇನಾದರೂ ಲೈಕ್ ಓಕೆ ಇಲ್ಲಿ ಕ್ಲೀನಿಂಗ್ ಮಾಡಬೇಕು, ಇಲ್ಲ ಅಂತಂದರೆ ಲೈಕ್ ಓಕೆ ನಾವು ಈ ನಮ್ಮ ಕಡೆಲ್ಲ ದೆರೆ ಹೊಡೆಯೋದು ಹೊಡೆಯೋದು ಅಂತಾರೆ, ಆಯಿತಾ. ಅಂದರೆ ಈ ಥರ ಒಣಗಿರೋ ಎಲೆನೆಲ್ಲ ಕಲೆಕ್ಟ್ ಮಾಡ್ತೀವಿ ನಾವು. ಆವಾಗ ಇಲ್ಲಿ ತುಂಬ ಬಿದ್ದಿರುತ್ತೆ ಬೇಸಿಗೆಲೆಲ್ಲ ಈ ಥರ ಜಾಗದಲ್ಲಿ. ನಾವು ಈ ಥರ ಜಾಗಕ್ಕೆ ಇಳ್ಕೊಂಡು ಅದನ್ನು ಕಲೆಕ್ಟ್ ಮಾಡಬೇಕಾದ್ರೆ ಆ ಬಾಟಲ್ಸು ಏನಾದರೂ ಗಾಜಿನ ಬಾಟಲ್ ಇದ್ರೆಲ್ಲ ನಮ್ಮ ಕಾಲಿಗೆ ಚುಚ್ಚೋ ಚಾನ್ಸ್ ಇರೋ ಇರುತ್ತೆ. ಇದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ. ಎಲ್ಲರೂ ತಂದು ಕಸನ ಇಲ್ಲೇ ಹಾಕ್ತಾರೆ ಬಿಟ್ಟರೆ ಬೇರೆ ಕಡೆ ಹಾಕಲ್ಲ. ಅದು ಮಳೆಗಾಲದಲ್ಲಿ ತಿರ್ಕೊಂಡು ನಮ್ಮ ತೋಟ ಸೈಡ್ ಬರುತ್ತೆ, ಅದರಿಂದ ನಮ್ಗೆ ಇಶ್ಯೂ ಆಗುತ್ತೆ, ಆಯಿತಾ. ನೋಡಿ ಇವಾಗ ಇಲ್ಲಿ ಬೇರೆ ಬೇರೆಲ್ಲ ಎಲ್ಲಿದೆನೋ ಅಲ್ಲೆಲ್ಲ ಸಿಕ್ಕೊಂಬಿದ್ದಿದೆ ಕಸ ಎಲ್ಲ. ರಿಮೈನಿಂಗ್ ಎಲ್ಲ ಲೈಕ್ ಓಕೆ ಎಲ್ಲ ತೇಲ್ಕೊಂಡು ಹೋಗುತ್ತೆ ನೋಡಿ, ಅದೆಲ್ಲ ಹೋಗಿ ಮುಂದೆ ಹೊಳೆನೋ ನದಿನೋ ಎಲ್ಲ ಸೇರ್ಕೊಳ್ಳುತ್ತೆ ಅಷ್ಟೇ, ಅಲ್ಲಿ ಪೊಲ್ಯೂಷನ್ ಆಗುತ್ತೆ. ಇದನ್ನೆಲ್ಲ ಯಾರೂ ಕಂಟ್ರೋಲೇ ಮಾಡಲ್ಲ ನೋಡಿ. ಆ ಚೀಲ ಚೀಲದಲ್ಲಿರೋದೆಲ್ಲ ಹೋಗಿದೆ, ಚೀಲ ಒಂದೇ ಇದೆ ಇಲ್ಲಿ, ಇಲ್ಲೂ ಇದೆ, ಇಲ್ಲೂ ಇದೆ ನೋಡಿ.